ಯಾರು ಈ ಸ್ಪಿರಿಚುಯಾಲಿಟಿ ಪ್ರಾಕ್ಟೀಸ್ ಮಾಡ್ತಿರ್ತೀರಾ, ಯಾರು ಈ ವಾಸ್ತು ಕನ್ಸಲ್ಟೆಂಟ್ ಅಥವಾ ಬೇರೊಬ್ರು ಮನೆಗೆ ಅವರ negativity ನ ಸಾಲ್ವ್ ಮಾಡಕ್ ಹೋಗ್ತಿರ್ತೀರಾ, ಯಾರ್ಯಾರ್ದು ಮನೆಗೆ ಹೋದಾಗ ಏನಾಗುತ್ತೆ, ನೆಗೆಟಿವ್ ಎನರ್ಜೀಸ್ ಇರುತ್ತೆ, ಅಲ್ಲಿ ಏನೇನೋ ಕೆಟ್ಟದಿರುತ್ತೆ, ಅದೆಲ್ಲದ್ರಿಂದ ನಿಮ್ಮನ್ನ ಕಾಪಾಡ್ಕೊಬೇಕಾದ್ರೆ ಇದೊಂದು ಸ್ಟೋನ್ ನ ಬಳಸ್ಬೇಕು. abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ Dr Deepak Guruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಬಹಳ ವಿಭಿನ್ನವಾದಂತ ಒಂದು ಬ್ರೇಸ್ಲೆಟ್ ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಯಾರು ಈ ಬ್ರೇಸ್ಲೆಟ್ ನ ಧರಿಸ್ಕೊಬಹುದು ಅಂತಂದ್ರೆ, ಯಾರು ಈ ಸ್ಪಿರಿಚುಯಾಲಿಟಿ ಪ್ರಾಕ್ಟೀಸ್ ಮಾಡ್ತಿರ್ತೀರಾ, ಯಾರು ಈ ವಾಸ್ತು ಕನ್ಸಲ್ಟೆಂಟ್ ಅಥವಾ ಬೇರೊಬ್ರು ಮನೆಗೆ ನಿಮ್ಮ ಅವರ negativity ನ ಸಾಲ್ವ್ ಮಾಡಕ್ ಹೋಗ್ತಿರ್ತೀರಾ, ಅಥವಾ ಎಲ್ಲೋ ಒಂದು ಕಡೆ ನಿಮ್ಮನ್ನ ನೀವು ಕಾಪಾಡ್ಕೊಬೇಕು, ಯಾವ್ದೋ ಒಂದು ಬ್ಲಾಕ್ ಮ್ಯಾಜಿಕ್, ಯಾವ್ದೋ ಒಂದು negativity ಅಂತಂದ್ರೆ ಈ ಬಹಳ ಅದ್ಭುತವಾದಂತ ಒಂದು ಸ್ಟೋನ್ ಇದು. ಇದನ್ನ ಏನಂತ ಕರಿತೀವಿ ಅಂದ್ರೆ ನಾವು ಸುಲೇಮಾನಿ ಅಕೀಕ್ ಸ್ಟೋನ್ ಅಂತ ಕರಿತೀವಿ. ಈ ಸುಲೇಮಾನಿ ಅಕೀಕ್ ಸ್ಟೋನ್ ಅನ್ನ ಬಳಸೋದ್ರಿಂದ ಬಹಳ ಅದ್ಭುತವಾಗಿ ನಿಮ್ಮನ್ನ ನೀವು ಒಂದು ಶೀಲ್ಡ್ ಮಾಡ್ಕೊಬಹುದು. ಸೊ ಏನಾಗುತ್ತೆ ಅಂದ್ರೆ, ಯಾರ್ಯಾರ್ದು ಮನೆಗೆ ಹೋದಾಗ ಏನಾಗುತ್ತೆ, ನೆಗೆಟಿವ್ ಎನರ್ಜೀಸ್ ಇರುತ್ತೆ, ಅಲ್ಲಿ ಏನೇನೋ ಕೆಟ್ಟದಿರುತ್ತೆ, ಅದೆಲ್ಲದ್ರಿಂದ ನಿಮ್ಮನ್ನ ಕಾಪಾಡ್ಕೊಬೇಕಾದ್ರೆ ಇದೊಂದು ಸ್ಟೋನ್ ನ ಬಳಸ್ಬೇಕು. ಅಥವಾ ಯಾರ್ಯಾರು ಸ್ಪಿರಿಚುಯಾಲಿಟಿ ಮೆಡಿಟೇಷನ್ ಗಿನ್ನ ಒಂದು ಒಂದು ಸ್ಟೆಪ್ ಮೇಲ್ ಹೋಗ್ತಾರೆ, ಅಥವಾ ಒಂದು ಸ್ಟೆಪ್ ಮೇಲ್ ಹೋಗಿ ಆ ಒಂದು negativity ನ ಹುಡುಕಾಟ ಕಾಟದಲ್ಲಿ ಇರ್ತಾರೆ ಅಥವಾ ಹುಡುಕಾಟದಲ್ಲಿ ಇರ್ತಾರೆ. ಸೊ ಇಂಥವ್ರು ಅವರನ್ನ ಅವರು ಶೀಲ್ಡ್ ಮಾಡ್ಕೊಬೇಕಾದ್ರೆ ಅದ್ಭುತವಾಗಿ ಒಂದು ಆ ಸುಲೇಮಾನಿ ಅಕೀಕ್ ಬ್ರೇಸ್ಲೆಟ್ ಬಂದ್ಬಿಟ್ಟು ಆ ರೀತಿ ಒಂದು ಶಕ್ತಿನ ಕೊಡುತ್ತೆ. ನೋಡಿ, ಇದನ್ನ ಯಾರೆಲ್ಲ ಧರಿಸ್ಬೋದು ಅಂತಂದ್ರೆ, ಸೊ ನಿಮ್ಮನ್ನ ನೀವು ಆ ಬ್ಲಾಕ್ ಮ್ಯಾಜಿಕ್ ಅಥವಾ ಈವಿಲ್ ಇಂದ ಪ್ರೊಟೆಕ್ಷನ್ ಮಾಡ್ಬೇಕಾದ್ರೆ ಇದನ್ನ ಧರ್ಸ್ಕೊಬೋದು. ಮತ್ತೆ ಇದನ್ನ ನೋಡಿ, ಇದನ್ನ ನೋಡ್ಬೋದು ನೀವು, ಇದರಲ್ಲಿ ವೈಟ್ ಅಂಡ್ ಬ್ಲಾಕ್ ಅನ್ನೋ ಒಂದು ಲೈನ್ಸ್ ಗಳನ್ನ ಕಾಣುತ್ತೆ, ಒಂದು ಗ್ರೇಡೇಷನ್ಸ್ ಕಾಣುತ್ತೆ. ಈ ವೈಟ್ ಅಂಡ್ ಬ್ಲಾಕ್ ಏನ್ ಸ್ಟೋನ್ ಅಲ್ಲಿ ಗ್ರೇಡಿಂಗ್ ಇದೆಯಲ್ಲ, ಇದು ನಮ್ಮನ್ನ ಇಂಗ್ ಮತ್ತೆ ಯಾಂಗ್ ಎನರ್ಜಿ, ಇಂಗ್ ಇಂಗ್ ಮತ್ತೆ ಯಾಂಗ್ ಎನರ್ಜಿನ ಒಂದು ಬ್ಯಾಲೆನ್ಸ್ ಮಾಡುವಂತ ಶಕ್ತಿ ಕೊಡುತ್ತೆ. ಅಂದ್ರೆ ಆ ಪಾಸಿಟಿವಿಟಿ ಅಥವಾ negativity ಎರಡೂ ಏನಿರುತ್ತೆ ಅದನ್ನ ಬ್ಯಾಲೆನ್ಸ್ ಮಾಡುವಂತ ಅದ್ಭುತವಾದಂತ ಒಂದು ಬ್ರೇಸ್ಲೆಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಒಂದು ಈ ಬ್ಲಾಕ್ ಮ್ಯಾಜಿಕ್ ಆಗ್ಲಿ ಈವಿಲ್ ಇಂದನೂ ಪ್ರೊಟೆಕ್ಷನ್ ಕೊಡುತ್ತೆ, ನಮ್ಮನ್ನ ಇನ್ ಅಂಡ್ ಯಾಂಗ್ ಎನರ್ಜಿಯಿಂದ ಇನ್ ಅಂಡ್ ಯಾಂಗ್ ಎನರ್ಜಿಯಿಂದ ನಮ್ಮನ್ನ ಒಂದು ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳುವಂತ ಒಂದು ಶಕ್ತಿನ ಕೊಡುತ್ತೆ. ಅಷ್ಟೇ ಅಲ್ಲ, ನಿಮ್ಮಲ್ಲಿ ಒಂದು ಆರೋಗ್ಯ ಸಮಸ್ಯೆ ಆಗ್ಬೋದು, ಮೆಂಟಲ್ ಸ್ಟೇಟಸ್ ಅಲ್ಲಿ ಒಂದು ಹೆಲ್ಪ್ ಆಗ್ಬೋದು, ಅಥವಾ ಸ್ಟ್ರೆಸ್ ನ ರಿಲೀಫ್ ಮಾಡೋದ್ರಲ್ಲಿ ಆಗ್ಬೋದು, ಅಥವಾ ನಮ್ಮ ದೇಹ ಒಂದು ಸ್ಪಿರಿಚುಯಾಲಿಟಿಯಲ್ಲಿ ಒಂದು ಒಂದು ಆ ಜರ್ನಿಯಲ್ಲಿ ಮುಂದುವರಿಬೇಕು ಅಂತಂದ್ರೆ ಒಂದು ಶಕ್ತಿನ ಕೊಡುವಂತದ್ದಾಗ್ಬೋದು, ಒಂದು ಫೋಕಸ್ ಇಂಪ್ರೂವ್ಮೆಂಟ್ ಮಾಡುವಂತದ್ದಾಗ್ಬೋದು, ಒಂದು ಕ್ಲಾರಿಟಿ ಕೊಡುವಂತದ್ದಾಗ್ಬೋದು. ಬಹಳ ಅದ್ಭುತವಾದಂತ ಒಂದು ಸ್ಟೋನ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಸೊ ಈ ಸುಲೇಮಾನಿ ಅಕೀಕ್ನ ಯಾರೆಲ್ಲ ಧರ್ಸ್ಕೊಬೋದು ಅಂತಾನೂ ತಿಳಿಸಿದೀನಿ, ಇದರ ಬೆನಿಫಿಟ್ ತಿಳಿಸಿದೀನಿ. ಇದೊಂದು ಮ್ಯಾಜಿಕಲ್ ಸ್ಟೋನ್ ನಿಮ್ಗೆ. ಸೊ ನಿಮ್ಗೆ ಒಂದು ಎಮೋಷನಲ್ ಬ್ಯಾಲೆನ್ಸ್ ಕೊಡುತ್ತೆ, ಇದು ಮೆಂಟಲ್ ಪೀಸ್ ಕೊಡುತ್ತೆ. ಮತ್ತೆ ಆ ಏನ್ negativity ಮತ್ತೆ ಏನ್ ಪಾಸಿಟಿವಿಟಿ ಇದೆ ಅದರಿಂದ ಒಂದು ಎರಡರಲ್ಲೂ ಕೂಡ ಒಂದು ಬ್ಯಾಲೆನ್ಸ್ ಮಾಡುವಂತ ಒಂದು ಶಕ್ತಿನ ಕೊಡುತ್ತೆ.
ಸೊ ಎಲ್ಲವೂ ಮುಖ್ಯ. ನಾನೇನ್ ಹೇಳ್ತೀನಿ, ಬರೀ ಪಾಸಿಟಿವಿಟಿ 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 ಅನ್ನೋದಕ್ಕಿನ್ನೂ ಕೂಡ ಆ ಇನ್ ಅಂಡ್ ಯಾಂಗ್ ಎನರ್ಜಿ ಅಂದ್ರೆ ಕೆಲವೊಬ್ಬ ಮನುಷ್ಯನಲ್ಲಿ ಆ ಮೇಲ್ ಎಫೆಕ್ಟ್ ಇರುತ್ತೆ, ಫೀಮೇಲ್ ಎನರ್ಜೀಸು ಇರುತ್ತೆ. ನಮ್ಮಲ್ಲಿ ಇರ್ತಕ್ಕಂತ ಆ ಭಾವನೆಗಳನ್ನ ಒಂದು ಎಮೋಷನಲ್ ಆಗಿ ಕಂಟ್ರೋಲ್ ಮಾಡುವಂತ ಶಕ್ತಿ ಕೊಡುವಂತ ಅದ್ಭುತವಾದಂತ ಒಂದು ಸ್ಟೋನ್ ಸ್ನೇಹಿತರೆ. ಸಿ ಯಾವಾಗ್ಲೂ ಅಷ್ಟೇ, ನಾವು ಏನು ನುಗ್ತೀವಿ ಅದು ಮೇಲ್ ಎನರ್ಜಿ. ಸೊ ಯಾವ್ದಾದ್ರು ಒಂದು ಯಾವ್ದಾದ್ರು ಒಂದು ವಿಷಯ ನೋಡಿದಾಗ ಏನೋ ಒಂದು ಅಯ್ಯೋ ಪಾಪ ಅಂತೀವಿ, ಅದು ನಮ್ಮಲ್ಲಿ ಇರ್ತಕ್ಕಂತ ಒಂದು ಫೀಮೇಲ್ ಎನರ್ಜಿ. ಈ ಎನರ್ಜೀಸ್ ಎಲ್ಲವೂ ಕೂಡ ಬ್ಯಾಲೆನ್ಸ್ ಅಲ್ಲಿ ಇರ್ಬೇಕು, ಅವಾಗ್ಲೇ ಒಂದು ಮನುಷ್ಯ ಕರೆಕ್ಟ್ ಆಗಿರೋವಂಥದ್ದು. ನೋಡಿ, ಅವನ್ ಬರೀ ಕೋಪದಲ್ಲೇ ಇದ್ರೆ, ಬರೀ ಯಾವಾಗ್ಲೂ ರೇಗ್ತಾನೆ ಇದ್ರೆ, ಬರೀ ಆ ಮ್ಯಾನರಿಸಮ್ ಮ್ಯಾನ್ಲಿನೆಸ್ ತೋರ್ಸಿದ್ರೆ ಏನು ಆಗಲ್ಲ. ಆ ಮನುಷ್ಯನಿಗೆ ಆ ತಾಳ್ಮೆನೂ ಬೇಕು, ಆ ಅದೊಂದು ಒಂದು ಒಂದು ಅನುಬಂಧ ಬೇಕು, ಒಬ್ಬನ ಕೇರ್ ಮಾಡುವಂತ ಒಂದು ಪ್ರೀತಿ ಇರ್ಬೇಕು, ಎಲ್ಲೋ ಯಾರಿಗೋ ಕಷ್ಟ ಅಂದಿದ ತಕ್ಷಣ ರಿಯಾಕ್ಟ್ ಮಾಡುವಂತ ಒಂದು ಶಕ್ತಿ ಇರ್ಬೇಕು, ಅಯ್ಯೋ ಪಾಪ ಅನ್ನೋ ಒಂದು ಗುಣ ಇರ್ಬೇಕು. ಇದೆಲ್ಲವೂ ಕೂಡ ಸೇರ್ದಾಗ್ಲೇ ಒಂದು ಮನುಷ್ಯನ ಜೀವನ ಚೆನ್ನಾಗಿರೋವಂಥದ್ದು. ಅದ್ರಲ್ಲೂ ಕೂಡ ಈ ಬ್ಲಾಕ್ ಮ್ಯಾಜಿಕ್ ಇಂದ, ಆ negativity ನಮ್ಮನ್ನ ಕಾಪಾಡ್ಕೊಬೇಕು, ಒಂದು ಶೀಲ್ಡ್ ಮಾಡ್ಕೊಬೇಕು ಅಂತಂದ್ರೆ it's a magical stone ಅಂತ ಹೇಳ್ತೀನಿ. ಸೊ ಯಾರು ಈ ಸ್ಪಿರಿಚುವಲ್ ಜರ್ನಿಯಲ್ಲಿ ಮುಂದುವರಿಬೇಕು ಅಂತಿದ್ದೀರಾ ಅಂತವ್ರಿಗೆ ಈ ಬ್ರೇಸ್ಲೆಟ್ ಆಗ್ಲಿ ಅಥವಾ ಈ ಸ್ಟೋನ್ ಆಗ್ಲಿ ಮಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಸಾಕಷ್ಟು ಜನರೊಂದಿಗೆ ಈ ಮಾಹಿತಿಗಳನ್ನ ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಂದನೆಗಳು.